ನೀವು ರೀಸೆಂಟಾಗಿ ಕೆಲವು ದಿನಗಳಿಂದ ನೀವು ಕೇಳ್ತಾ ಇರ್ಬೋದು ಅಥವಾ ಗೊತ್ತಿರಲಿಕ್ಕಿಲ್ಲ, ಅದನ್ನು ಗೊತ್ತಿರೋ ಸಲುವಾಗಿ ನಾನು ಈಗ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂದರೆ ಒಂದು ಫ್ಲಿಪ್ಕಾರ್ಟ್ನಲ್ಲಿ ನೀವು ಒಂದು ಬ್ಯಾನರನ್ನು ನೋಡ್ತಾ ಇರ್ಬೋದು. ಅದು ಏನಂದರೆ ನಾವು ನಿಮಗೆ ತೋರಿಸ್ತೇನೆ. ಮಂತ್ಲಿ ಎಸೆನ್ಷಿಯಲ್ಸ್ನಲ್ಲಿ ಈಗ ಕ್ಯಾಶ್ ಬ್ಯಾಕ್ ನಡೀತಾ ಇದೆ. ಅದೇ ರೀತಿಯಾಗಿ ನಾನು ನಿನ್ನೆ ನೋಡಿದೆ, ಇದೊಂದು ಒಂದು ವಾರದಿಂದ ಆಗ್ತಾಯಿದೆ. Flipkart UPI ಪೂರಾ ಭಾರತ್ ಕರೆ ಸ್ಕ್ಯಾನ್ ಆ್ಯಂಡ್ ಪೇ. ಇದೇನೆಂದರೆ flipkart ಕೂಡ ಒಂದು UPI ಸರ್ವಿಸನ್ನು ಲಾಂಚ್ ಮಾಡುವ ಸಾಧ್ಯತೆ ಇದೆ. ಅಂದರೆ ಸಾಧ್ಯತೆ ಅಂದ್ರೆ ಅಲ್ಲ, ಫ್ಲಿಪ್ಕಾರ್ಟ್ದವರು ಲಾಂಚ್ ಮಾಡೇ ಮಾಡ್ತಾರೆ. ಏಕೆಂದರೆ ಅವ್ರದ್ದು ಒಂದು ಕಸ್ಟಮರ್ ಬೇಸ್ ಕೂಡ ತುಂಬಾ ಇದೆ. ಅದಕ್ಕಾಗಿ ಅವರು ಕೂಡ ಒಂದು UPIಯನ್ನು ಲಾಂಚ್ ಮಾಡ್ಬೋದು. ಏಕೆಂದರೆ ಒಂದು Paytm payments bank ಅವರು ಕೂಡ ಒಂದು ಬ್ಯಾನ್ ಮಾಡಿದ್ದಾರೆ. ಆದರೆ Paytm payments UPI service ಯಾವುದೇ ಕಾರಣಕ್ಕೂ ಬಂದ್ ಆಗೋದಿಲ್ಲ. ಕೇವಲ ಒಂದು Paytm payments bank ಮಾತ್ರ ಅದು ಬಂದಾಗಿರುವಂಥದ್ದು. ಅದೇ ರೀತಿಯಾಗಿ ಒಂದು UPI service as usual ಅದು ಇದ್ದೇ ಇರುತ್ತೆ. ಅದಕ್ಕಾಗಿ ಏನಾಗಿದೆ, ಕೆಲವೊಂದಿಷ್ಟು ಕಸ್ಟಮರ್ಗಳು ಪೂರ್ತಿ ಪೇಟಿಎಮ್ಮನ್ನೇ ಹೋಗ್ತಾ ಇದೆ ಅಂಥೇಳಿ ಅದನ್ನು ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಏನು ಮಾಡಿದ್ದಾರೆ, Flipkart UPIನವರು ಕೂಡ ಅವ್ರದ್ದೇ ಆದ ಒಂದು ಸ್ವಂತ UPI ಸರ್ವಿಸನ್ನು ಕೂಡ ಲಾಂಚ್ ಮಾಡಿದ್ದಾರೆ. ಇಲ್ಲಿ ನೋಡೋದು, ಇಲ್ಲಿ scan and pay QR code ಅಂತ ಇರುತ್ತೆ. ಮತ್ತು ಸೆಂಡ್ ಮನಿ ಯಾವುದೇ ರೀತಿಯಾದ ಒಂದು ಬೇರೆ ಬೇರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಯಾವ ಥರ ಇದಾವಲ್ಲ ಅದೇ ರೀತಿಯಾಗಿ ಇವರು ಕೂಡ ಒಂದು ಮಾಡ್ತಾರೆ. ಮತ್ತು ಸ್ಟಾರ್ಟಿಂಗಾಗಿ ಇದನ್ನು ಪ್ರಮೋಟ್ ಮಾಡೋ ಸಲುವಾಗಿ ಒಂದು ರೆಫರ್ ಆ್ಯಂಡ್ ಅರ್ನ್ ಫೀಚರ್ ಏನಾದರೂ ತರ್ಬೋದು. ಏನಾದರೂ ತಂದೆ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನೋಡು, send money to family and friends mobile ಮುಖಾಂತರ, ಮೊಬೈಲ್ ಫೋನ್ ಮುಖಾಂತರ ಕೂಡ ನಾವು ನಂಬರ್ ಮುಖಾಂತರ ಸೆಂಡ್ ಮಾಡ್ಬೋದು. ಮತ್ತು ಇದೇ ಈಗ ಆನ್ಲೈನಲ್ಲಿ ಕೂಡ ನೀವು ಶಾಪಿಂಗ್ ಮಾಡ್ತಾರಲ್ಲ ಫ್ಲಿಪ್ಕಾರ್ಟಲ್ಲಿ, ಅಲ್ಲಿ ಕೂಡ ನೀವು UPI ಮುಖಾಂತರ ನೀವು ಪೇ ಮಾಡ್ಬೋದು. ಮೊದಲೇ ಪೇ ಮಾಡ್ಬೋದಿತ್ತು, ಆದರೆ ನೀವು ಬೇರೆ ಆ್ಯಪನ್ನು ಯೂಸ್ ಮಾಡಬೇಕಿತ್ತು. ಇನ್ನು ಥರ್ಡ್ ಪಾರ್ಟಿ ಅಂದರೆ ಇವ್ರಿಗೆ third party PhonePe, Google Pay ಈ ಥರ. ಈಗ ನಾವು ನೋಡೋದು ಪೇ ಎನಿವೇರ್ ಮತ್ತು ಸೇವ್ ಎವ್ರಿವೇರ್. ಯಾಕಂದರೆ first Flipkart order using Flipkart UPI ಮುಖಾಂತರ ನೀವು ಫಸ್ಟ್ ಆರ್ಡ್ರನ್ನು ಮಾಡಿದರೆ ಇನ್ಸ್ಟಂಟಾಗಿ ಒಂದು 25 ರೂಪಾಯಿ ಒಂದು ಕ್ಯಾಶ್ ಬ್ಯಾಕ್ ಬರುತ್ತೆ. ಮತ್ತು ಒಂದು ಫಸ್ಟ್ 5 ಸ್ಕ್ಯಾನ್ ಆ್ಯಂಡ್ ಪೇ ಟ್ರಾನ್ಸಾಕ್ಷನನ್ನು ಮಾಡ್ತಿರಲ್ವ ಹೊರಗಡೆ ನೀವು ಮರ್ಚೆಂಟ್ ಟ್ರಾನ್ಸಾಕ್ಷನು, ಅದಕ್ಕೆ ಏನಾಗುತ್ತೆ ಒಂದು 10 ಸೂಪರ್ ಕಾಯಿನ್ಸನ್ನು ಕೊಡ್ತಾರೆ ಫಸ್ಟ್ 5 ಟ್ರಾನ್ಸಾಕ್ಷನ್ ಮಾತ್ರ. ಇದು ಕಮಿಂಗ್ ಸೂನ್ ಅಂತ ಹಾಕಿದರೆ ಯಾವುದೇ ರೀತಿಯಾದ ಒಂದು ಡೇಟು ಏನೂ ಅಪ್ಡೇಟ್ ಇಲ್ಲ. ಇದು ಯಾವಾಗ ಲಾಂಚ್ ಆಗುತ್ತೆ, ಯಾವ ರೀತಿಯಾಗಿ ಫೀಚರ್ಸ್ ಇರುತ್ತೆ, ಏನಾದರೂ ಆಫರ್ಸ್ ಇದ್ದರೆ ಎಲ್ಲವನ್ನು ಕಂಪ್ಲೀಟ್ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತು ಮುಂದೆ ನೋಡೋದಲ್ಲಿ ಸಿಗೋಣ. ನಿಮಗೇನಾದರೂ ಕ್ವೇರೀಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ನೀವು ಕೂಡ ಫಾಲೋ ಮಾಡ್ಬೋದು. ಈ ವಿಡಿಯೋನ ನೀವು ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.